ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಮುಂದೆ ನನ್ನ ಈ ಚಿಕ್ಕ ಪ್ರಯತ್ನ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ದಿನ ಜಾನಪದ ಗೀತೆಯನ್ನು ಹಾಡುತ್ತಿದ್ದೇನೆ. ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. Please subscribe my channel. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಹೆತ್ತ ತಾಯಿ ಹಾಲು ಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಹಾಲು ಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು. ಅಮ್ಮ ತನ್ನ ಮಗುವನ್ನು ಹೊಟ್ಟೆಯಲ್ಲೊತ್ತು, ಅಮ್ಮ ತನ್ನ ಮಗುವನ್ನು ಹೊಟ್ಟೆಯಲ್ಲೊತ್ತು, ನೋವನಲಿವ ಸಲಹುವಳು ಕಂದನ ಹೆತ್ತು. ಹೆತ್ತ ತಾಯಿ ಹಾಲು ಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು. ಅಂಬೆಗಾಲ ನೀಡುತ್ತ ಕಂದ ಅತ್ತು ಕರೆದರೆ, ಹಾಲು ನೀಡಿ ಲಾಲಿ ಹಾಡು ತಾಯಿ ದೇವರೇ. ಅಂಬೆಗಾಲ ನೀಡುತ್ತ ಕಂದ ಅತ್ತು ಕರೆದರೆ, ಹಾಲು ನೀಡಿ ಲಾಲಿ ಹಾಡು ತಾಯಿ ದೇವರೇ. ತೊದಲು ನುಡಿಯ ಅಮ್ಮ ಎಂದು ಕಂದ ನುಡಿದರೆ, ತೊದಲು ನುಡಿಯ ಅಮ್ಮ ಎಂದು ಕಂದ ನುಡಿದರೆ, ತಾಯಿ ಕರುಳ ಬಳ್ಳಿ ತುಂಬಿ ತುಳುಕಿ ತಕ್ಕರೆ. ಹೆತ್ತ ತಾಯಿ ಹಾಲು ಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು. ತಾನೇ ಹಸಿದು ಬಳಲಿದರು ಕಂದ ಎನ್ನುತ್ತಾ, ಎದೆ ಹಾಲು ನೀಡುವಳು ಪ್ರೀತಿ ತೋರುತ್ತಾ. ತಾನೇ ಹಸಿದು ಬಳಲಿದರು ಕಂದ ಎನ್ನುತ್ತಾ, ಎದೆ ಹಾಲು ನೀಡುವಳು ಪ್ರೀತಿ ತೋರುತ್ತಾ. ಗಂಡ ಕುಡುಕನಾದರೂ ತಾಯಿಗೆ ಬೈಯಲು, ಗಂಡ ಕುಡುಕನಾದರೂ ತಾಯಿಗೆ ಬೈಯಲು, ತಾನು ಹೆತ್ತ ಮಗುವ ನೋಡಿ ದುಃಖ ಮರೆವಳು. ಹೆತ್ತ ತಾಯಿ ಹಾಲು ಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು.
ನೂರಾರು ದೇವರಲ್ಲಿ ವರವ ಬೇಡುತ್ತಾ, ತನ್ನ ಸುಖವ ಕಂದನಿಗೆ ನೀಡು ಎನ್ನುತ್ತಾ. ನೂರಾರು ದೇವರಲ್ಲಿ ವರವ ಬೇಡುತ್ತಾ, ತನ್ನ ಸುಖವ ಕಂದನಿಗೆ ನೀಡು ಎನ್ನುತ್ತಾ. ಬಿಸಿಲ ಜಳವು ತಾಗಿತೆಂದು ಸೆರಗ ಮುಚ್ಚುತ್ತಾ, ಬಿಸಿಲ ಜಳವು ತಾಗಿತೆಂದು ಸೆರಗ ಮುಚ್ಚುತ್ತಾ, ಎದೆಯ ಅಪ್ಪಿ ಸಾಕುವಳು ನಿತ್ಯ ಹರಿಸುತ್ತಾ. ಹೆತ್ತ ತಾಯಿ ಹಾಲುಋಣ ಎಷ್ಟು ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು, ತಾಯಿ ಮಡಿಲ ಮಮತೆ ತಮ್ಮ ಅಷ್ಟೇ ದೊಡ್ಡದು.